ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ದಾಳಿ ನಡೆಸಿದ ನಂತರ ರಾಜ್ಯದಲ್ಲೂ ಪ್ರವಾಸಿ ಸ್ಥಳಗಳ ಮೇಲೆ ಹದ್ದಿನ ನಿಗಾ ಇಡಲಾಗಿದೆ. ಪ್ರವಾಸಿಗರ ಸ್ವರ್ಗ ಎಂದೇ ಕರೆಸಿಕೊಳ್ಳುವ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ವಿದೇಶಿ ಪ್ರವಾಸಿಗರ ಸಂಖ್ಯೆ ಇಳಿಮುಖವಾಗಿದೆ. ಅಷ್ಟಕ್ಕೂ ವಿದೇಶಿ ಪ್ರವಾಸಿಗರೇಕೆ ಜಿಲ್ಲೆಯತ್ತ ಮುಖ ಮಾಡುತ್ತಿಲ್ಲ ಗೊತ್ತಾ? ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಳಗಳ ಮೇಲೆ ಪೊಲೀಸರ ಕಣ್ಣು. ಪೆಹಲ್ಗಾಮ್ ದಾಳಿಯ ನಂತರ ವಿದೇಶಿ ಪ್ರವಾಸಿಗರ ತೀವ್ರ ತಪಾಸಣೆ. ಗೋಕರ್ಣದಲ್ಲಿ ವಿದೇಶಿ ಪ್ರವಾಸಿಗರಿಗಾಗಿ ಟೂರಿಸ್ಟ್ ಸೆಂಟರ್ ತೆರೆದ ಪೊಲೀಸ್ ಇಲಾಖೆ. ಗೋಕರ್ಣದಲ್ಲಿ ಮೋಜು ಮಸ್ತಿಗೆ ಬರುತ್ತಿದ್ದ ವಿದೇಶಿ ಪ್ರವಾಸಿಗರಿಗೆ ಬ್ರೇಕ್. ಮಾದಕ ವಸ್ತುಗಳ ಜಪ್ತಿ, ಸೂಕ್ಷ್ಮ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲು. ತೀವ್ರ ಇಳಿಕೆ ಕಂಡ ವಿದೇಶಿ ಪ್ರವಾಸಿಗರ ಸಂಖ್ಯೆ. ಉತ್ತರ ಕನ್ನಡ ಜಿಲ್ಲೆ ಎಂದರೆ ಸಾಕು, ಪ್ರವಾಸಿಗರಿಗೆ ಸ್ವರ್ಗ ಎಂದೇ ಪ್ರಸಿದ್ಧ. ಪಶ್ಚಿಮ ಘಟ್ಟಗಳ ಸಾಲುಗಳು, ಕರಾವಳಿ ತೀರ, ಹೀಗೆ ಪ್ರವಾಸಿಗರಿಗೆ ಬೇಕಾದ ಎಲ್ಲ ನಿಸರ್ಗಧಾಮಗಳು ಜಿಲ್ಲೆಯಲ್ಲಿವೆ. ಅದರಲ್ಲೂ ಗೋಕರ್ಣ ಎಂದರೆ ವಿದೇಶಿ ಪ್ರವಾಸಿಗಳಿಗೆ ಅಚ್ಚುಮೆಚ್ಚು. ಮೋಜು ಮಸ್ತಿಗಾಗಿ ಇಲ್ಲಿ ಬರುವ ವಿದೇಶಿ ಪ್ರಜೆಗಳು ಗೋಕರ್ಣದಲ್ಲಿ ತಿಂಗಳುಗಟ್ಟಲೆ ತಂಗುತ್ತಿದ್ದರು. ಆದರೆ ಇದೀಗ ವಿದೇಶಿ ಪ್ರಜೆಗಳು ಗೋಕರ್ಣಕ್ಕೆ ಬರುವ ಸಂಖ್ಯೆ ಮೇ ತಿಂಗಳಿನಲ್ಲಿ ಗಣನೀಯ ಇಳಿಕೆ ಕಂಡಿದೆ. ಕಳೆದ ವರ್ಷ 11,000ಕ್ಕೂ ಹೆಚ್ಚು ವಿದೇಶಿ ಪ್ರಜೆಗಳು ಆಗಮಿಸಿದ್ರು. ಆದರೆ ಈ ವರ್ಷ ಮೇ ತಿಂಗಳ ಅಂತ್ಯದಲ್ಲಿ 5,000ದಷ್ಟು ಮಾತ್ರ ಆಗಮಿಸಿದ್ದು, ಇದೀಗ ಈ ವಾರದಲ್ಲಿ ಗೋಕರ್ಣದಲ್ಲಿ 25 ಜನ ವಿದೇಶಿ ಪ್ರಜೆಗಳು ಮಾತ್ರ ಭೇಟಿ ಕೊಟ್ಟಿದ್ದಾರೆ. ಇಷ್ಟೊಂದು ಇಳಿಕೆಗೆ ಕಾರಣ ಮೋಜು ಮಸ್ತಿ ಮಾಡಿಕೊಂಡು ಮಾದಕ ವಸ್ತುಗಳ ಸೇವನೆ ಮಾಡುತ್ತಿದ್ದ ಪ್ರವಾಸಿಗರ ಮೇಲೆ ಪೊಲೀಸ್ ಇಲಾಖೆ ಪೆಹಲ್ಗಾಮ್ ದಾಳಿಯ ನಂತರ ತೆಗೆದುಕೊಂಡ ಕಠಿಣ ಕ್ರಮಗಳೇ ಕಾರಣ ಎನ್ನುತ್ತಾರೆ ಪ್ರವಾಸೋದ್ಯಮ ನಿರ್ದೇಶಕರು.
ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಗೆ ವಿದೇಶಿ ಪ್ರವಾಸಿಗರು ಸಾಕಷ್ಟು ಪ್ರವಾಸಿ ತಾಣಗಳನ್ನು ನೋಡಲಿಕ್ಕೆ ಪ್ರತಿ ವರ್ಷವೂ ಆಗಮಿಸ್ತಿದ್ದಾರೆ. ಈ ಕಳೆದ ವರ್ಷ ನಮ್ಮ ಜಿಲ್ಲೆಯಲ್ಲಿ 11,944 ವಿದೇಶಿ ಪ್ರವಾಸಿಗರು ಬಂದಿದ್ದರು. ಅದೇ ರೀತಿ ಈ ವರ್ಷವೂ ಸಹ, ಈ ವರ್ಷ ಇಲ್ಲಿವರೆಗೆ 5,400 ಚಿಲ್ಲರೆ, 5,402 ವಿದೇಶಿ ಪ್ರವಾಸಿಗರು ಇಲ್ಲಿವರೆಗೆ ಬಂದಿದ್ದಾರೆ. ಗೋಕರ್ಣದಲ್ಲಿ ಈಗ ಪ್ರೆಸೆಂಟ್ ಒಂದು 20ರಿಂದ 25 ಜನ ವಿದೇಶಿ ಪ್ರವಾಸಿಗರು ಇದ್ದಾರೆ. ಈ ವರ್ಷ ಸ್ವಲ್ಪ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಸ್ವಲ್ಪ ಅವರ ಒಂದು ಬರುವಿಕೆ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಮುಖ್ಯವಾಗಿ ಏನಂತಂದ್ರೆ, ತಮಗೆಲ್ಲ ಗೊತ್ತಿದೆ ವಿದೇಶಿ ಪ್ರವಾಸಿಗರು ಇಲ್ಲಿ ಎದಕ್ಕೆ ಬರ್ತಾ ಇದ್ರು ಅಂತಂದ್ರೆ, ನಮ್ಮ ಪೊಲೀಸ್ ಇಲಾಖೆಯಿಂದ ಈಗಾಗಲೇ NDPS ಒಂದು ಏನು ಆ್ಯಕ್ಟ್ ಇದೆ, ಅದನ್ನು ತುಂಬ ಕಟ್ಟುನಿಟ್ಟಾಗಿ ಜಾರಿಗೆ ತಂದಾದ್ರಿಂದ ಸ್ವಲ್ಪ ವಿದೇಶಿ ಪ್ರವಾಸಿಗರ ಸಂಖ್ಯೆಯಲ್ಲಿ ಸಹ ಒಂದು ಇಳಿಮುಖವಾಗಿದೆ. ಹಾಗೆ ದೇಶೀಯ ಪ್ರವಾಸಿಗರು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಸಹ ಅದು ಒಂದು ಕಾರಣ ಇರ್ಬೋದು ವಿದೇಶಿ ಪ್ರವಾಸಿಗರು ಕಡಿಮೆ ಬರಲಿಕ್ಕೆ ಇಲ್ಲಿಗೆ. ಇನ್ನು ಮತ್ತೆ ಮಳೆಗಾಲ, ಈ ಶಿವರಾತ್ರಿ ಗೋಕರ್ಣದಲ್ಲಿ ಏನು ಶಿವರಾತ್ರಿ ಮಹೋತ್ಸವ ಆಗುತ್ತೆ, ಅಲ್ಲಿವರೆಗೆ ತುಂಬ ಜನ ಬರ್ತಾರೆ. ಆನಂತರ ಸ್ವಲ್ಪ ಪ್ರವಾಸಿಗರ ಒಂದು ಬರುವಿಕೆಯಲ್ಲಿ ಇಳಿಮುಖ ಆಗುತ್ತೆ. ಇನ್ನು ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಈಗ ಇನ್ನೂ ತುಂಬ ಕಡಿಮೆ.
ಈ ಯುದ್ಧ ಇದಾದ್ಮೇಲೆ ಸರ್?
ವಿದ್ಯುತ್ ಏನಂತ ಪರಿಣಾಮ ಬೀರಿಲ್ಲ ಅಂತ ನಮ್ಮ ವಿದೇಶಿ ಪ್ರಜೆಗಳ ಮೇಲಾದರೂ ವರ್ಷ ವರ್ಷ ಈ ಏನು ಪ್ರಮಾಣ ಏನು ಬರ್ತಕ್ಕಂಥ ಪ್ರಮಾಣಕ್ಕೆ ಏನು ಯುದ್ಧದ ಪರಿಣಾಮ ಬೀರಿಲ್ಲ ಅಂತ ನಮ್ಮ ಅನಿಸಿಕೆ.
ವಿದೇಶಿ ಪ್ರಜೆಗಳ ಮೇಲೆ ಸರ್.
ಪ್ರವಾಸಿಗರು ತಮಗೆಲ್ಲ ಗೊತ್ತಿದೆ, ಗೋಕರ್ಣಕ್ಕೆ ಮೊದಲು ಡ್ರಗ್ಸು ಅಥವಾ ಈ ಒಂದು ಗಾಂಜಾ ಸೇವನೆಗೆ ಬರ್ತಾ ಇದ್ರು ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಈಗ ಪೊಲೀಸ್ ಇಲಾಖೆ ತುಂಬಾ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತಾ ಇದೆ. ಏನು ಈ ಡ್ರಗ್ಸ್ NDPS ಏನು ಒಂದು ಆಕ್ಟ್ ಇದೆ, ಆ ಒಂದು ತುಂಬಾ ಕಟ್ಟುನಿಟ್ಟಿನ ಜಾರಿಗೆ ತರೋದ್ರಿಂದ ವಿದೇಶಿ ಪ್ರವಾಸಿಗರಿಗೆ ಅದೊಂದು ಸಹ ಒಂದು ಬರ್ಲಿಕ್ಕೆ ಅವ್ರಿಗೆ ಹಿನ್ನಡೆ ಆಗಿರ್ಬೋದು ಅಂತ ನಮ್ಮ ಭಾವನೆ.
ಹೌದು, ಪೆಹಲ್ಗಾಮ್ನಲ್ಲಿ ನಡೆದ ದಾಳಿಯ ನಂತರ ರಾಜ್ಯದ ಸೂಕ್ಷ್ಮ ಪ್ರದೇಶದಲ್ಲಿ ಒಂದಾದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲೆಯ 14 ಕಡೆ ಚೆಕ್ಪೋಸ್ಟ್ ತೆರೆಯಲಾಗಿದ್ದು ನಿರಂತರ ತಪಾಸಣೆ ನಡೆಸಲಾಗ್ತಾ ಇದೆ. ಇನ್ನು ಗೋಕರ್ಣದಲ್ಲಿ ವಿದೇಶಿ ಪ್ರಜೆಗಳ ಮಾಹಿತಿ ಕಲೆ ಹಾಕಲು ಟೂರಿಸ್ಟ್ ಸೆಂಟರ್ ತೆಗೆಯಲಾಗಿದ್ದು, ಸೂಕ್ಷ್ಮ ಪ್ರದೇಶದಲ್ಲಿ 25 ಸಿಸಿ ಕ್ಯಾಮೆರಾಗಳನ್ನು ಹೊಸದಾಗಿ ಅಳವಡಿಸಲಾಗಿದೆ. ಜೊತೆಗೆ ಬರುವ ವಿದೇಶಿ ಪ್ರಜೆಗಳ ಮಾಹಿತಿಯನ್ನ ಪಡೆದು ಅವರ ಚಲನವಲನದ ಬಗ್ಗೆ ಗಮನ ಕೊಡಲಾಗಿದೆ. ಇನ್ನು ಗೋಕರ್ಣದ ಪ್ರತಿ ಲಾಡ್ಜ್ ಹಾಗೂ ವಸತಿ ಗೃಹದಲ್ಲಿ ಪ್ರವಾಸಿಗರ ಮಾಹಿತಿ ಕಡ್ಡಾಯವಾಗಿ ಪೊಲೀಸ್ ಇಲಾಖೆಗೆ ನೀಡಬೇಕು ಎಂಬ ನಿಯಮ ಮಾಡಲಾಗಿದೆ. ಇದಲ್ಲದೆ ಅಕ್ರಮವಾಗಿ ಬರುತ್ತಿದ್ದ ಮಾದಕ ಪದಾರ್ಥಗಳನ್ನು ಪತ್ತೆ ಹಚ್ಚಿ ಬಂದ್ ಮಾಡಿಸಲಾಗಿದೆ. ಇದೇ ತಿಂಗಳಲ್ಲಿ 5 ಕೆಜಿಗೂ ಹೆಚ್ಚು ಮಾದಕ ಪದಾರ್ಥಗಳನ್ನು ಜಪ್ತು ಮಾಡಿಕೊಳ್ಳಲಾಗಿದ್ದು 9 ಪ್ರಕರಣ ದಾಖಲಿಸಲಾಗಿದೆ. ಇದರಿಂದಾಗಿ ಮೋಜು ಮಸ್ತಿಗೆ ಬರುವ ವಿದೇಶಿ ಪ್ರಜೆಗಳಿಗೆ ಮಾದಕ ವಸ್ತುಗಳು ಸಿಗದಂತೆ ಕಠಿಣ ಕ್ರಮ ಕೈಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ವಿದೇಶಿ ಪ್ರಜೆಗಳು ಗೋವಾದತ್ತ ಮುಖ ಮಾಡಿದ್ದಾರೆ.
ಗಳನ್ನ ದಾಖಲು ಮಾಡಲಾಗಿತ್ತು. ಈ ಪೈಕಿ ಗೋಕರ್ಣ ಒಂದರಲ್ಲೇ 9 ಪ್ರಕರಣಗಳನ್ನು ನಾವು ದಾಖಲು ಮಾಡಿದ್ದೀವಿ. ಗೋಕರ್ಣದಲ್ಲಿ ಹೊರ ರಾಜ್ಯ ಮತ್ತು ಹೊರದೇಶದಿಂದ ಸಾಕಷ್ಟು ಟೂರಿಸ್ಟು ಬಂದು ಅಲ್ಲಿ ಸ್ಟೇ ಮಾಡ್ತಾ ಇದ್ರು. ಈ ಬಗ್ಗೆ ಮಾನ್ಯ ಪೊಲೀಸ್ ಅಧೀಕ್ಷಕರು ಅದ್ರ ಬಗ್ಗೆ ಅವ್ರ ಬಗ್ಗೆ ಗಮನ ಇಡೋದಕ್ಕೆ, ನಿಗಾ ಇಡೋದಕ್ಕೆ ಹೊಸದಾಗಿ ಈಗಿರೋ CCTV ಜೊತೆಗೆ ಹೊಸದಾಗಿ ಟೂರಿಸ್ಟ್ ಸೆಂಟರ್ಗಳಲ್ಲಿ 25 CCTVಯನ್ನು ಅಳವಡಿಸಿದ್ದು, ಅದರ ಕಮಾಂಡ್ ಸೆಂಟ್ರು, ಕಂಟ್ರೋಲ್ ಸೆಂಟರ್ನ ನಮ್ಮ ಪೊಲೀಸ್ ಠಾಣೆಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಏನೇನಾಗ್ತಾ ಇದೆ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ಹೋಟೆಲ್ಲು, ಹೋಮ್ ಸ್ಟೇ, ರೆಸಾರ್ಟ್ಗಳಲ್ಲಿ ಅತಿ ಹೆಚ್ಚಿನ CCTVಗಳನ್ನ ಅಳವಡಿಸಿ ಅಲ್ಲಿ ಯಾವುದೇ ಅಕ್ರಮ ಚಟುವಟಿಕೆ ನಡೆದಂತೆ ನೋಡ್ಕೊಳ್ಳೋದಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಮತ್ತೆ ಈಗ ಪೆಹಲ್ಗಾಂವ್ ದಾಳಿ ಆದ ನಂತರ ನಮ್ಮ ಜಿಲ್ಲೆಯಲ್ಲಿ 16 ಹೊಸದಾಗಿ ಚೆಕ್ ಪೋಸ್ಟ್ಗಳನ್ನ ಶುರು ಮಾಡಿದ್ದು, ನಮ್ಮ ಜಿಲ್ಲೆಯ ಒಳಗೆ ಬರುವಂತ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾ ಇದ್ದೀವಿ. ಯಾವುದೇ ಘಟನೆಗಳು ಸಂಭವಿಸದಂತೆ ನಮ್ಮ ಜಿಲ್ಲೆಯಲ್ಲಿ ಅಗತ್ಯ ಕ್ರಮ ಕೈಗೊಂಡಿದ್ದೀವಿ.
ಸರ್, ಈಗ ಟೂರಿಸ್ಟ್ಗಳು, ಈಗ ಹೊರದೇಶದಿಂದ ಬರುವಂಥ ಟೂರಿಸ್ಟ್ಗಳ ಬಗ್ಗೆ ಯಾವ ಥರ ಕ್ರಮ ಕೈಗೊಳ್ತಾ ಇದೆ?
ಹೊರದೇಶದ ಟೂರಿಸ್ಟ್ಗಳು ಬಂದಲ್ಲಿ ನಮ್ಮ ಗೋಕರ್ಣಕ್ಕೆ ಅವ್ರು ಬಂದ್ರೆ ಅಲ್ಲಿ ನಮ್ಮಲ್ಲಿ ಇನ್ಫಾರ್ಮೇಶನ್ ಸೆಂಟರ್ ಇದೆ. ಅವರಲ್ಲಿ ಬಂದು ಅವರು ನಮಗೆ ರಿಪೋರ್ಟ್ ಮಾಡ್ತಾರೆ. ಅವ್ರು ಎಷ್ಟು ದಿವಸ ಇರ್ತಾರೆ ಎಂಬ ಬಗ್ಗೆ ನಾವು ಅವ್ರದ್ದು ಪಾಸ್ಪೋರ್ಟು ಅದೆಲ್ಲ ನೋಡಿ ಅವ್ರಿಗೆ ಎಲ್ಲಿ ಹೋಗ್ಬಾರ್ದು, ಏನ್ ಮಾಡಬಾರ್ದು ಅಂತ ಅವ್ರಿಗೆ ಸೂಚನೆ ನೀಡಿ ಅವ್ರನ್ನ ನಾವು ಕಳಿಸ್ಕೊಡ್ತಾ ಇದೀವಿ. ಅವ್ರು ವಾಪಸ್ ಬಂದು ಹೋಗ್ಬೇಕಾದ್ರೆ ನಮಗೆ ಮಾಹಿತಿ ನೀಡಿ ನಮ್ಮ ಇನ್ಫಾರ್ಮೇಶನ್ ಸೆಂಟರ್ನಲ್ಲಿ ಹೋಗ್ತಾ ಇದ್ದಾರೆ.
ಒಟ್ಟಿನಲ್ಲಿ ಪೆಹಲ್ಗಾಮ್ ದಾಳಿಯ ನಂತರ ಪೊಲೀಸ್ ಇಲಾಖೆ ತೆಗೆದುಕೊಂಡ ಕ್ರಮಗಳು ಇದೀಗ ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆದಾರರಿಗೆ ಬಿಸಿ ಮುಟ್ಟಿಸಿದ್ರೆ, ಮೋಜು ಮಸ್ತಿಗಾಗಿ ಧಾರ್ಮಿಕ ಸ್ಥಳವಾದ ಗೋಕರ್ಣಕ್ಕೆ ಬರ್ತಾ ಇದ್ದ ವಿದೇಶಿ ಪ್ರವಾಸಿಗರಿಗೂ ಅಂಕುಶ ಹಾಕಿದಂತಾಗಿದೆ.